Hi hello ನಮಸ್ತೆ friends, welcome back to the my channel Mister and Missus Patil Kannada vlogs. ಎಲ್ಲರೂ ಹೇಗಿದ್ರೆ ಸ್ನೇಹಿತರೆ? ಚೆನ್ನಾಗಿದ್ರೆ ಅನ್ಕೋತೀನಿ. ಇವಾಗ ನಾನಿರೋ ಪ್ಲೇಸ್ ಬಂದು ಲಕ್ಷ್ಮೇಶ್ವರ, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನಲ್ಲಿ ಬರುತ್ತದೆ. ಆ ಲಕ್ಷ್ಮೇಶ್ವರದಲ್ಲಿರುವಂತಹ ಸೋಮೇಶ್ವರ ದೇವಸ್ಥಾನಕ್ಕೆ ನಾನು ಇವತ್ತು ಬಂದಿದ್ದೀನಿ. ಅದ್ರ ಎದುರುಗಡೆನೇ ಇದ್ದೀನಿ, ನೀವು ಕಾಣ್ತಿರ್ಬೋದು ಸ್ನೇಹಿತರೆ. ಈ ಲಕ್ಷ್ಮೇಶ್ವರ ಧಾರವಾಡದಿಂದ ಎಪ್ಪತ್ಮೂರು ಕಿಲೋಮೀಟರ್, ಹಾಗೆ ಗದಗದಿಂದ ಐವತ್ತು ಕಿಲೋಮೀಟರ್, ಹುಬ್ಬಳ್ಳಿಯಿಂದ ಐವತ್ತು ಮೂರು ಕಿಲೋಮೀಟರ್ ದೂರದಲ್ಲಿ ನಿಮಗೆ ನೋಡೋಕ್ ಸಿಗುತ್ತೆ. ಸ್ನೇಹಿತರೆ, ಈ ದೇವಸ್ಥಾನನ ಹನ್ನೊಂದನೇ ಶತಮಾನದಲ್ಲಿ ಈ ಸ್ಥಳವನ್ನು ಆಳುತ್ತಿದ್ದ ಸರ್ವೇಶ್ವರ ಎಂಬ ಮಾಂಡಲಿಕ ದೊರೆಗಳು ತಮ್ಮ ಮಗ ಸೋಮದೇವನ ಜನ್ಮೋತ್ಸವ ಸಂದರ್ಭದಲ್ಲಿ ಈ ಸೋಮೇಶ್ವರ ದೇವಾಲಯವನ್ನು ಚಾಲುಕ್ಯ ವಾಸ್ತುಶಿಲ್ಪ ಶೈಲಿಯಲ್ಲಿ ಕಟ್ಟಿಸಿರ್ತಾರೆ. ಸ್ನೇಹಿತರೆ, ಆಗಿನ ಕಾಲದಲ್ಲಿ ಸೌರಾಷ್ಟ್ರದಿಂದ ಮುತ್ತು ರತ್ನ ವ್ಯಾಪಾರಕ್ಕಾಗಿ ಪುಲಿಗೆರೆಗೆ ಆಗಮಿಸಿದ್ದ, ಪುಲಿಗೆರೆ ಅಂದ್ರೆ ಈಗಿನ ಲಕ್ಷ್ಮೇಶ್ವರಕ್ಕೆ ಆಗಮಿಸಿದ್ದ ಆದಯ್ಯ ಎಂಬ ಶಿವಭಕ್ತರು ಸೌರಾಷ್ಟ್ರದಿಂದ ಸೋಮೇಶ್ವರ ದೇವರ ಮೂರ್ತಿಯನ್ನು ತಂದು ಇಲ್ಲಿ ಪ್ರತಿಷ್ಠಾಪಿಸಿದ್ದಾರೆ ಅಂತ ಇತಿಹಾಸದಲ್ಲಿ ನಾವು ಕಾಣ್ಬೋದು. ಸ್ನೇಹಿತರೆ, ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನ ಒಳಗಡೆ. ಆಮೇಲೆ ಇಲ್ಲಿಂದು ಶಿವನ ವಿಗ್ರಹ ಏನಿದೆ ಮೂರ್ತಿ, ಬಹಳ ವಿಶಿಷ್ಟವಾದ ಒಂದು ಮೂರ್ತಿ ಇದೆ, ಅದನ್ನು ಕೂಡ ನಿಮ್ಗೆ ದರ್ಶನ ಮಾಡಿಸ್ತೀನಿ, ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಸ್ನೇಹಿತರೆ, ಎಂಟ್ರೆನ್ಸ್ ಇಂದ ಬಂದ ತಕ್ಷಣ ಈ ಕಡೆ ಕೂತ್ಕೊಳ್ಳೋಕೆ ಮಾಡೋಕೆ ಎಲ್ಲ ತುಂಬಾ ಚೆನ್ನಾಗಿದೆ. ನೋಡಿ, ದೇವಸ್ಥಾನ ಬಂದ ತಕ್ಷಣ ಈ ರೀತಿ ಕಾಣುತ್ತೆ, ನಿಮಗೆ ನೋಡಕ್ ಸಿಗುತ್ತೆ. ಇದು ಕಲ್ಯಾಣ ಚಾಲುಕ್ಯರ ವಾಸ್ತುಶಿಲ್ಪದಲ್ಲಿ ಮಾಡಿರುವಂತಹ ದೇವಸ್ಥಾನ ಇದು. ನೋಡ್ತಿದ್ದೀರಾ ನೀವು, ತುಂಬಾ ವಿಶಿಷ್ಟವಾದ ದೇವಸ್ಥಾನ ಸ್ನೇಹಿತರೆ ಇದು. ಪುರಾತನ ದೇವಸ್ಥಾನ, ಹನ್ನೆರಡನೇ ಹನ್ನೊಂದನೇ ಶತಮಾನದಲ್ಲಿ ಆದಂತಹ ದೇವಸ್ಥಾನ ಇದು. ಬನ್ನಿ ಒಂದು ಸುತ್ತುವರೆದು ಬರೋಣ. ಹಾ, ಎಲ್ಲಿಂದ ಬಂದಿರಿ? ಯಾವ ಊರು?
ನಮ್ದು ಕುರ್ತಕೋಟಿ ರೀ.
ಕುರ್ತಕೋಟಿ. ಎಲ್ಲಿ ಬರುತ್ತೆ ಅದು?
ಗದಗ ಹತ್ರ ರೀ.
ಗದಗ ಹತ್ರನಾ? ಹಾಂ ಹಾಂ. ಸೋಮವಾರ ಅಂತ ದರ್ಶನಕ್ಕೆ ಬಂದಿದ್ದೀರಾ?
ಹ್ಞೂ ರೀ.
ಬರ್ತಾ ಇರ್ತೀರಾ ಅವಾಗವಾಗ ಇಲ್ಲಿಗೆ?
ಹಾಂ, ಬರ್ತಿರ್ತೀವಿ.
ಹಾಂ, ನಿಮ್ಮ ಹೆಸರು?
ನಾಗರಾಜ್.
ನಿಮ್ಮ ಹೆಸರು?
ಭೀಮವ್ವ.
ಹೌದಾ? ಏನು ದೇವಸ್ಥಾನ ಪರಿಚಯ ಇದೆಯಾ? ಮುಂಚೆನೇ ಇದೇ ಫಸ್ಟ್ ಬಂದಿದ್ದ?
ಪರಿಚಯ ಐತ್ರಿ ಮುಂಚೆದಾಗ.
ಪರಿಚಯ ಇದೆ, ಮನೆ ದೇವರು.
ಮುಂಚೆ ಎಲ್ಲ ಬರ್ತಾ ಇರ್ತೀರ, ಮನೆ ದೇವ್ರಾ?
ಹ್ಞೂ ರೀ.
ಹಾಂ ಹಾಂ. ಇವತ್ತು ಸೋಮವಾರ ಅಂತ ಬಂದಿದ್ದೀರಿ, ಕಾರ್ತಿಕ್ ಮಾಸ.
ಹ್ಞೂ ರೀ, ಕಾರ್ತಿಕ್ ಮಾಸ ಅಲ್ರಿ, ಕಾರ್ತಿಕ್ ಹಚ್ಕೊಂಡು ಬಂದ್ವಿ.
ಹಾಂ ಹಾಂ.
ನೋಡಿ ಸ್ನೇಹಿತರೆ, ನಾನು ದೇವಾಲಯದಲ್ಲಿ ಬಂದೆ. ದೇವಾಲಯಗಳ ತವರು ಎಂದು ಖ್ಯಾತವಾಗಿರುವ ಲಕ್ಷ್ಮೇಶ್ವರದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ದೇವಾಲಯಗಳಿವೆ. ಈ ಎಲ್ಲಾ ದೇವಾಲಯಗಳಲ್ಲಿ ಪ್ರಮುಖವಾದದ್ದು ಈ ಸೋಮೇಶ್ವರ ದೇವಸ್ಥಾನ ಸ್ನೇಹಿತರೆ. ಸ್ನೇಹಿತರೆ, ಸಾಮಾನ್ಯವಾಗಿ ಶಿವ ದೇಗುಲಗಳಲ್ಲಿ ಶಿವ ಪರಮಾತ್ಮರು ಲಿಂಗ ರೂಪದಲ್ಲಿ ನೆಲೆಸಿರ್ತಾರೆ. ಹಾಗೆ ನಂದಿಯ ವಿಗ್ರಹ ಶಿವಲಿಂಗಕ್ಕೆ ಮುಖ ಮಾಡಿ ನೆಲೆಸಿರುತ್ತದೆ. ಬೆರಳೆಣಿಕೆಯ ದೇವಾಲಯಗಳಲ್ಲಿ ಶಿವ ಪರಮಾತ್ಮ ವಿಗ್ರಹ ರೂಪದಲ್ಲಿ ಪೂಜೆಗೊಳ್ತಾರೆ. ಆದರೆ ಈ ಸೋಮೇಶ್ವರ ದೇವಸ್ಥಾನದಲ್ಲಿ ಶಿವ ಪಾರ್ವತಿಯೊಂದಿಗೆ ನಂದಿಯ ಮೇಲೆ ಕುಳಿತು ಲೋಕ ಸಂಚಾರಕ್ಕೆ ಹೊರಟಿರುವ ರೀತಿಯ ಶೈಲಿಯಲ್ಲಿ ವಿಗ್ರಹವನ್ನು ನಮ್ಮ ದಕ್ಷಿಣ ಭಾರತದ ಈ ದೇವಸ್ಥಾನದಲ್ಲಿ ಮಾತ್ರ ನಾವು ನೋಡ್ಬೋದು ಸ್ನೇಹಿತರೆ. ಈ ದೇವಸ್ಥಾನವು ನಮ್ಮ ಕರ್ನಾಟಕದ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ಬರುತ್ತೆ ಸ್ನೇಹಿತರೆ. ನೀವೀಗ ನೋಡ್ತಿದ್ದೀರಲ್ಲ ದೇವಸ್ಥಾನ, ಮೂಲ ವಿಗ್ರಹ ಈ ಫೋಟೋದಲ್ಲಿ ಈ ರೀತಿ ಕಾಣುತ್ತೆ ನೋಡಿ ಸ್ನೇಹಿತರೆ. ಈಗ ನೀವು ನೋಡ್ತಿದ್ದೀರಲ್ಲ.
ಬನ್ನಿ ಸ್ನೇಹಿತರೆ, ಈಗ ನಾನು ದೇವಸ್ಥಾನದ ಒಳಗಡೆ ಇದ್ದೀನಿ. ಅರ್ಚಕರಿದ್ದಾರೆ. ಈ ದೇವಸ್ಥಾನದ ಇತಿಹಾಸದ ಬಗ್ಗೆ, ಆಮೇಲೆ ಏನು ದೇವರು ಇದೆ ಅದರ ಬಗ್ಗೆ ನಮಗೇನಾರ ಮಾಹಿತಿ ತಿಳಿಸ್ಕೊಡ್ತಾರೆ. ಅವ್ರಿಗೆ ಮಾತಾಡ್ಸೋಣ ಬನ್ನಿ. ನಮಸ್ತೆ ಅರ್ಚಕರೇ, ನಾವು Mister and Missus Patil Kannada YouTube ಚಾನಲಿಂದ ಬಂದಿದ್ದೀವಿ.
ನಮಸ್ತೆ, ಸ್ವಾಗತ,
ನಮಗೆ ಈ ದೇವಸ್ಥಾನದ ಬಗ್ಗೆ ಆಮೇಲೆ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಒಂಚೂರು ತಿಳಿಸ್ಕೊಟ್ರೆ ನಮ್ಮ ವೀಕ್ಷಕರಿಗೆ ತುಂಬ ಖುಷಿ ಆಗುತ್ತೆ.
ಸಂತೋಷ. ಪ್ರಥಮವಾಗಿ ಎಲ್ಲರಿಗೂ ಅಪರಾಹ್ನದ ಸಮಯದ ಶುಭಾಶಯಗಳೊಂದಿಗೆ ಈ ದೇವಸ್ಥಾನದ ಒಂದು ಸಂಕ್ಷಿಪ್ತವಾದ ವಿವರಣೆ ಹೇಳಿ ಇಚ್ಛೆ ಪಡುತ್ತೇನೆ. ನನ್ನ ಹೆಸರು ಸಮೀರ್ ಕೃಷ್ಣಾಜಿ ಪೂಜಾರ್, ಈ ದೇವಸ್ಥಾನದ ಪ್ರಧಾನ ಅರ್ಚಕರು. ಈ ದೇವಸ್ಥಾನದ ಒಂದು ವೈಶಿಷ್ಟ್ಯತೆ ಏನಂದ್ರೆ ವೃಷಭಾರೂಢ ಮೂರ್ತಿ ಇರುವಂತಹ ಸೋಮನಾಥ, ನಂದಿ, ನಂದಿ ಮೇಲ್ಗಡೆ ಶಂಕರ, ಶಂಕರನ ಹಿಂಭಾಗದಲ್ಲಿ ಪಾರ್ವತಿ, ವೃಷಭಾರೂಢ ಮೂರ್ತಿ ಅಂತ ಕರಿತೀವಿ ನಾವು ಈ ವಿಗ್ರಹಕ್ಕೆ. ಈ ದೇವಸ್ಥಾನಕ್ಕೆ ಹದಿನಾರು ನೂರು ವರ್ಷಗಳ ಇತಿಹಾಸ, ಆರನೆಯ ಶತಮಾನದ ದೇವಸ್ಥಾನ. ಆರನೇ ಶತಮಾನದಿಂದ ಹನ್ನೊಂದನೇ ಶತಮಾನವರೆಗೂ ಜೈನರ ಒಂದು ಮಂದಿರ, ಹನ್ನೊಂದನೇ ಶತಮಾನದಿಂದ ಇವತ್ತಿನವರೆಗೂ ಶಿವಾಲಯ ದೇವಾಲಯ. ನೀವು ಕೇಳಬಹುದು, ಏನಾದರೂ ಜೈನ ಬಸ್ತಿಯ ಕುರುಹುಗಳು ಸಾಕ್ಷಿಗಳು ಇದಾವ ಅಂತಂದು. ಗರ್ಭಗುಡಿಯ ಮಧ್ಯಭಾಗದಲ್ಲಿ ಮೇಲ್ಛಾವಣಿಯಲ್ಲಿ ಎರಡು ಆನೆಯ ನಡುವೆ ಒಂದು ಮಧ್ಯಭಾಗದಲ್ಲಿ ಒಂದು ಮಹಾಲಕ್ಷ್ಮಿ ಇದ್ದಾಳೆ, ಗಜಲಕ್ಷ್ಮಿ ಅಂತ ಕರಿತೀವಿ. ಆ ಗಜಲಕ್ಷ್ಮಿಯು ಜೈನರ ಬಸ್ತಿಯ ಸಂಕೇತವನ್ನ ತೋರಿಸುತ್ತೆ. ಎಲ್ಲ ಕಡೆ ಇಡೀ ಜಗತ್ತಿನಲ್ಲಿ ಲಿಂಗು ಸ್ವರೂಪನಾಗಿ ಎದುರುಗಡೆ ನಂದಿಯನ್ನು ಕಂಡರೆ ಇಲ್ಲಿ ಎದ್ದು ನಿಂತಿರುವ ನಂದಿ ಶಿವ ಪಾರ್ವತಿ ಇರುವಂತಹ ವಿಗ್ರಹ ಇಲ್ಲಿ ಒಂದು ಹೊರತುಪಡಿಸಿ ಜಗತ್ತಿನ ಯಾವ ಮೂಲೆಯಲ್ಲೂ ಕಾಣಲ್ಲ. ಇನ್ನ ಪ್ರತಿ ವರ್ಷವೂ ಯುಗಾದಿಯ ರೋ ಸೂರ್ಯನ ರಶ್ಮಿಯ ಕಿರಣಗಳು ಭಗವಂತನ ಮೇಲೆ ಸೂರ್ಯನ ರಶ್ಮಿಯ ಕಿರಣಗಳು ಗೋಚರವಾಗ್ತಿತ್ತು. ಕಾಲ ಬದಲಾವಣೆ ಆಗುತ್ತಾ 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 ಪ್ರತಿ ವರ್ಷವೂ ಈಗ ಮೇ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಮೂರು ದಿನದಲ್ಲಿ ಒಂದು ದಿನ ಮಾತ್ರ ನಿಖರವಾಗಿ ಸೂರ್ಯನ ರಶ್ಮಿಯ ಕಿರಣಗಳು ಮುಖ್ಯ ದ್ವಾರದಿಂದ ಅಂದ್ರೆ ಪೂರ್ವದ್ವಾರದಿಂದ ಭಗವಂತನ ಮೇಲೆ ಗೋಚರವಾಗುತ್ತೆ. ಈ ದೇವಸ್ಥಾನದಲ್ಲಿ ಗರ್ಭಗುಡಿ, ಗರ್ಭಗುಡಿ ಆದ ನಂತರ ಒಂದು ತೀರ್ಥ ಪ್ರಸಾದ ತೆಗೆದುಕೊಳ್ಳುವಂತಹ ಮಂಟಪಕ್ಕೆ ಸುಖಾಸಿನಿಯ ಮಂಟಪ ಅಂತ ಕರಿತೀವಿ. ಆ ಸುಖಾಸಿನಿಯ ಮಂಟಪದ ಒಂದು ವೈಶಿಷ್ಟ್ಯತೆ ಏನಂದ್ರೆ ಭಗವಂತನ ಹತ್ರ ಭಕ್ತಾದಿಗಳು ಕಷ್ಟ ಸುಖಗಳನ್ನ ಕೇಳಿಕೊಳ್ಳುವಂತ ಮಂಟಪಕ್ಕೆ ಸುಖಾಸಿನಿಯ ಮಂಟಪ. ಇದು ಒಳಾಂಗಣದ ವಿಶೇಷ. ಇನ್ನ ಹೊರಾಂಗಣದ ವಿಶೇಷವನ್ನ ಸಂಕ್ಷಿಪ್ತವಾಗಿ ಹೇಳಲು ಇಚ್ಛೆ ಪಡುತ್ತೇನೆ. ಈ ದೇವಸ್ಥಾನಕ್ಕೆ ದಕ್ಷಿಣ ದ್ವಾರ, ಉತ್ತರ ದ್ವಾರ, ಪೂರ್ವ ದ್ವಾರ, ಬ್ರಹ್ಮ ವಿಷ್ಣು ಮಹೇಶ್ವರನ ಸ್ವರೂಪದಲ್ಲಿ ಮೂರು ಮುಖ್ಯ ಮಹಾದ್ವಾರಗಳು ಉಂಟು. ಮೂರು ಮಹಾದ್ವಾರಗಳಲ್ಲಿ ಒಂದೊಂದು ವೈಶಿಷ್ಟ್ಯತೆಯನ್ನ ಕಾಣೋಣ. ಪ್ರಥಮವಾಗಿ ದಕ್ಷಿಣ ದ್ವಾರದ ಮಂಟಪ.
ದಕ್ಷಿಣ ದ್ವಾರದ ಮಂಟ ಮಂಟಪದ ವೈಶಿಷ್ಟ್ಯತೆ ಏನಂದ್ರೆ ಸಾಮಾನ್ಯ ಭಾಷೆಯಲ್ಲಿ ಪಾಪ ವಿಮೋಚನ ಮಂಟಪ ಅಂತ ಕರಿತೀವಿ. ಯಾಕೆ ಪಾಪ ವಿಮೋಚನ ಮಂಟಪ ಅಂತ ಕರಿತೀವಿ ಅಂದ್ರೆ, ಒಂದು ಮೇಲ್ಛಾವಣಿಯ ಒಂದು ಕಲ್ಲಿನಲ್ಲಿ ಹಾವು ಮತ್ತು ಚಂದ್ರವಿದೆ. ಹಾವು ಏನಾದ್ರೂ ಚಂದ್ರ ನುಂಗ್ತಂದ್ ಪ್ರಳಯ ಆಗತ್ತಂತ ಸಂಕೇತ. ಅತಿ ಕೆಟ್ಟ ಗ್ರಹಣ ಹಿಡಿದಾಗ ಒಂದು ಕೂದಲ ಎಳೆಯಷ್ಟು ಹಾವು ಕಲ್ಲಿನಲ್ಲೇ ಸರಿದಿರುತ್ತೆ. ಆದ್ರೆ ಯಾವುದೇ ತರಂತ ಉಲ್ಲೇಖ ಇಲ್ಲ. ಗುರು ಹಿರಿಯರು ಹೇಳುವ ಪ್ರಕಾರವಾಗಿ ನಾನು ಕೂಡ ನಿಮ್ಗೆ ಹೇಳಿದ್ದು. ಇನ್ನು ಪಾಪ ವಿಮೋಚನ ಮಂಟಪ ಅಂತ ಯಾಕೆ ಕರಿಬಹುದು? ಪಾಪ ವಿಮೋಚನ ಮಂಟಪ ಅನ್ಲಿಕ್ಕೆ ಕಾರಣ ಪ್ರಥಮವಾಗಿ ಹಾವು ಚಂದ್ರ, ತದನಂತರ ಹಲ್ಲಿ, ತದನಂತರ ಪುಷ್ಪದಳ, ತದನಂತರ ಏಡಿ ಹಾಗೂ ಮುಕ್ಕೋಟಿ ದೇವತೆ ಆಗಿರುವಂತಹ ನಂದಿಯನ್ನ ಕಾಣ್ತೀರಿ. ಅಲ್ಲಿ ಒಂದೆರಡು ಹೆಜ್ಜೆಯನ್ನು ಹಾಕಿದಾಗ ಪಾಪಗಳು ಪರಿಹಾರವಾಗ್ತಾವಂತಂದು ಉಲ್ಲೇಖದಲ್ಲಿ ಇದೆ. ದಕ್ಷಿಣ ದ್ವಾರದ ಮಂಟಪ ದರ್ಶನ ಮಾಡಿಕೊಂಡು ಎಡಭಾಗಕ್ಕೆ ಹೋದಾಗ ಅತಿ ಬೃಹದಾಕಾರವಂತಹ ವೈಶಿಷ್ಟ್ಯಪೂರ್ಣವಾಗಿರುವಂತಹ ಕಲ್ಯಾಣಿಯನ್ನ ಕಾಣ್ತೀರಿ. ಕಲ್ಯಾಣಿಯಲ್ಲಿ ಸರಿಸುಮಾರು ಹನ್ನೊಂದರಿಂದ ಹನ್ನೆರಡು ವರ್ಷಗಳ ಹಿಂದ್ಗಡೆ ಅತಿ ಇತಿಹಾಸಪೂರ್ವವಾಗಿರುವಂತಹ ಒಂದು ವಿಗ್ರಹ ಸಿಕ್ತು. ಆ ವಿಗ್ರಹದ ಹೆಸರೇ ಲಜ್ಜಾ ಗೌರಿ. ದಕ್ಷಿಣ ಭಾರತದಲ್ಲಿ ಕಮಲ ಮುಖವುಳ್ಳ ಲಜ್ಜಾ ಗೌರಿ ಹಾಗೂ ವೃಷಭಾರೂಢವುಳ್ಳ ಸೋಮೇಶ್ವರ, ಅಂದ್ರೆ ಮುಖವುಳ್ಳ ದೇವತೆಗಳನ್ನು ನೀವೇನಾದ್ರೂ ಕಾಣಬೇಕಾದ್ರೆ ಪುಲಿಗೇರಿಯ ಶ್ರೀ ಸೋಮನಾಥ ದೇವಸ್ಥಾನದಲ್ಲಿ ಹೊರತುಪಡಿಸಿ ಜಗತ್ತಿನ ಯಾವ ಮೂಲೆಯಲ್ಲೂ ಕಾಣಲ್ಲ. ಇನ್ನು ಆ ತಾಯಿಯ ಒಂದು ವೈಶಿಷ್ಟ್ಯತೆ ಏನಂದ್ರೆ, ವಿಶೇಷವಾಗಿ ತಾಯಂದ್ರಿಗೆ ಅಕ್ಕ ತಂಗಿಯಂದ್ರಿಗೆ ಒಳ್ಳೆಯ ತರ ಉಡುಗೆ ಕೊಡುಗೆ ಕೊಡುವಂತಹ ತಾಯಿ. ಯಾವ ರೀತಿ ಭಾಗ್ಯವನ್ನು ಕೊಡ್ತಾಳ? ಪ್ರಥಮವಾಗಿ ಕಲ್ಯಾಣ ಭಾಗ್ಯ, ಸಂತಾನ ಭಾಗ್ಯ ಹಾಗೂ ಪ್ರತಿ ತಿಂಗಳು ಆಗುವಂತಹ ರಜಾ ದಿನಗಳು ಯಾವುದೇ ತರಹಂತಹ ತೊಂದರೆ ಇದ್ರೂ ಕೂಡ ನಿವಾರಣೆ ಮಾಡುವಂತಹ ಶಕ್ತಿ ಲಜ್ಜಾಗೌರಿ ಇದೆ. ಅರ್ಚಕರ ಕುಟುಂಬದ ವತಿಯಿಂದ ಪ್ರತಿ ವರ್ಷಕ್ಕೂ ಒಂದು ವರ್ಷಕ್ಕೆ ಕನಿಷ್ಠ ಪಕ್ಷ ಹತ್ತು ಸಾವಿರ ಮಂದಿ ಉಡಿ ತುಂಬ್ತೀವಿ ನಾವು, ಮಂಗಳವಾರ ಮತ್ತು ಶುಕ್ರವಾರ. ಹದಿನೈದು ವರ್ಷ ಕೂಡ ಸಂತಾನ ಇಲ್ಲಂದ್ರೂ ಕೂಡ ಇಲ್ಲಿ ಕಳಿಸಿಕೊಟ್ರೆ ಈ ದೇವಸ್ಥಾನದಲ್ಲಿ ಅದರಂತೆ ಆ ವೃತಾಚರಣೆ ಪದ್ಧತಿ ಇರುತ್ತೆ. ಆ ಪದ್ಧತಿ ಪ್ರಕಾರವಾಗಿ ವೃತಾಚರಣೆಯಲ್ಲಿ ಭಾಗವಹಿಸಿದ್ರೆ ಶೀಘ್ರವಾಗಿ ಕಲ್ಯಾಣ, ಸಂತಾನ, ಸೌಭಾಗ್ಯವನ್ನು ಪಡೆಯುವಂಥದ್ದು. ಲಜ್ಜಾಗೌರಿಯ ದರ್ಶನ ಮಾಡಿಕೊಂಡು ಉತ್ತರ ದ್ವಾರ ಮಂಟಪಕ್ಕೆ ಬಂದಾಗ ಐವತ್ತಾರು ಕಂಬವುಳ್ಳ ಈ ದೇವಸ್ಥಾನದಲ್ಲಿ ಒಂದು ಕಂಬದಲ್ಲಿ ಮಾತ್ರ ಹೊಳುಪಿನ ಕಂಬ ಅಥವಾ ಶೈನಿಂಗ್ ಕಂಬ ಅಂತ ಕರಿತೀವಿ ನಾವು. ಆ ಕಂಬದ ಒಂದು ವೈಶಿಷ್ಟ್ಯತೆ ಏನು ಹೇಳ್ಬೇಕಂದ್ರೆ, ಬಿಂಬ ಪ್ರತಿಬಿಂಬ, ನಿಮ್ಮ ಮುಖದರ್ಶನವೇ ಒಂದು ಅಪೋಸಿಟ್ ಆಗಿ ಕಾಣುವಂಥದ್ದನ್ನು ನಾವು ಕಾಣಬಹುದು. ಯಾಕೆ ಆ ಕಂಬವನ್ನು ಹಾಕಿರ್ಬೋದು? ಸಾಮಾನ್ಯವಾಗಿ ನಾವು ವಿಚಾರ ಮಾಡ್ಬೇಕಾದ್ರೆ ನೂತನ ಒಂದು ಮನೆಯನ್ನು ಕಟ್ಟಿಸ್ತಿರ್ತೀವಿ ಅಂದಮೇಲೆ ಸಾಮಾನ್ಯವಾಗಿ ದೃಷ್ಟಿಗೊಂಬೆ ಅಂತ ಕಟ್ತೀವಿ ನಾವು. ಅಂದ್ರೆ ಈ ಕ್ಷೇತ್ರಕ್ಕೆ ಯಾವುದೇ ತರಂತ ಕೆಟ್ಟ ದೃಷ್ಟಿ ಬೀಳಬಾರದು ಅನ್ನೋ ಸಲುವಾಗಿ ಆಗಿನ ಕಾಲದಲ್ಲಿ ಮುಂದಾಲೋಚನೆ ಮಾಡಿ ಹಾಕಿರುವಂಥದ್ದು. ಇನ್ನು ಅದೇ ರೀತಿಯಾಗಿ ಉತ್ತರ ದ್ವಾರದ ಮಂಟಪ ದರ್ಶನ ಮಾಡಿಕೊಂಡಾಗ ನವರಂಗ ಮಂಟಪಕ್ಕೆ ಹೋದಾಗ ದಕ್ಷಿಣ ಭಾಗಕ್ಕೆ ಮುಖ ಮಾಡಿರುವ ಒಂದು ಕಂಬದಲ್ಲಿ, ಒಂದೇ ಒಂದು ಕಂಬದಲ್ಲಿ ಮಾತ್ರ ಕಬ್ಬಿಣದ ಸುತ್ತಳತೆಯನ್ನು ನಾವು ಕಾಣಬಹುದು. ಅದನ್ನು ಕೂಡ ಯಾಕೆ ಹಾಕಿರ್ಬೋದು?
ಈಗಿನ ಕಾಲದ ಒಂದು ಉದಾಹರಣೆ ಕೊಡ್ಬೇಕಾದ್ರೆ ಗುಡುಗು ಶಿಡ್ಲಾತದ ಮನೆ ಮುಂದೆ ಕಬ್ಬಣ ಒಗಿರಿ, ಚೊಚ್ಚಲ ಮಕ್ಕಳಿಗೆ ಏನು ಆಗಬಾರ್ದು ಅಂದ್ರೆ ಆಗಿನ ಕಾಲದಲ್ಲೇ ವಿಚಾರ ಮಾಡಿಕೊಂಡು ಈ ಕ್ಷೇತ್ರಕ್ಕೆ ಯಾವುದೇ ತರ ಅಂತ ಅವಘಡಗಳು ಸಂಭವಿಸಬಾರದು ಅಂತ ಹಾಕಿರುವಂಥದ್ದು.
ಕಟ್ಟಡಕ್ಕೆ ತೊಂದರೆ ಆಗ್ಬಾರ್ದು ಅಂತ.
ಕಟ್ಟಡಕ್ಕೆ ಟೋಟಲಿ ಯಾವುದೇ ತರ ಅಂತ ದೇವಸ್ಥಾನಕ್ಕೆ ತೊಂದರೆ ಆಗಬಾರ್ದು.
ಹಾ, ತೊಂದರೆ ಆಗ್ಬಾರ್ದು.
ಇನ್ನು ಅದೇ ರೀತಿಯಾಗಿ ಇಲ್ಲಿಯವರೆಗೂ ನಾನು ನಿಮಗೆ ಹೇಳಿರುವಂತಹ ಸಂಕ್ಷಿಪ್ತ ವಿವರಣೆಯಲ್ಲಿ ಈ ದೇವಸ್ಥಾನ ಬಗ್ಗೆ ಪರಿಪೂರ್ಣವಾಗಿ ಇನ್ನೂ ಅಧ್ಯಯನ ಮಾಡಬೇಕಂದ್ರೆ ಡಾಕ್ಟರ್ ದೇವರ ಕೊಂಡಾರೆಡ್ಡಿ, ಡಾಕ್ಟರ್ ವೆಂಕಟೇಶಯ್ಯ ಬರೆದಿರುವಂತಹ ಪುಲಿಗೆರಿ ಶಾಸನಗಳನ್ನು ಅಧ್ಯಯನ ಮಾಡಬೇಕು. ಇನ್ನು ಈ ದೇವಸ್ಥಾನ ಸುಮಾರು ಹನ್ನೊಂದು ವರ್ಷಗಳ ಹಿಂದ್ಗಡೆ ಅತಿ ಕೆಟ್ಟ ಪರಿಸ್ಥಿತಿ ಒಳಗಿರುವಂತಹ ದೇವಸ್ಥಾನ ಅನಿಸಿಕೊಂಡಿತ್ತು. ಕಾರಣ ಯಾವುದೇ ತರಂತಹ ಶಿಸ್ತುಬದ್ಧವಾಗಿರುವಂತಹ ಪಾಲನೆ ಇರ್ತಿದ್ದಿಲ್ಲ. ಇವತ್ತೇನಾದ್ರೂ ಬದಲಾವಣೆ ಕಂಡಿದೆ, ಸಾಕಷ್ಟು ಭಕ್ತಾದಿಗಳು ಭಗವಂತನ ದರ್ಶನಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ಮೂಲ ಕಾರಣೀಭೂತರು ಇನ್ಫೋಸಿಸ್ ಅಧ್ಯಕ್ಷ ಅಂತ ಡಾಕ್ಟರ್ ಶ್ರೀಮತಿ ಸುಧಾ ನಾರಾಯಣ ಮೂರ್ತಿಯವರು. ಬರೀ ಸುಧಾಮೂರ್ತಿ ಅಮ್ಮನವರು ಬರೀ ಗುಡಿ ಜೀರ್ಣೋದ್ಧಾರ ಅಷ್ಟೇ ಮಾಡಲಿಲ್ಲ, ಲಕ್ಷ್ಮೇಶ್ವರ ಜನತೆಗೆ ಮತ್ತು ಸೋಮನಾಥನ ಭಕ್ತಾದಿಗಳಿಗೆ ಒಂದು ಹಬ್ಬವನ್ನು ಕೂಡ ಕೊಟ್ಟರು. ಆ ಹಬ್ಬದ ಹೆಸರೇ ಪುಲಿಗೇರಿ ಉತ್ಸವ. ಪುಲಿಗೇರಿ ಉತ್ಸವ ಅಂದ್ರೆ ಏನು? ಪುಲಿಗೇರಿ ಅಂದ್ರೆ ಏನು? ಮೂಲತಃ ಲಕ್ಷ್ಮೇಶ್ವರಕ್ಕೆ ಪುಲಿಗೇರಿಯ ಶ್ರೀ ಸೋಮನಾಥ, ಲಕ್ಷ್ಮೀಪುರ ಸೋಮನಾಥ, ಲಕ್ಷ್ಮೇಶ್ವರ ಸೋಮನಾಥ. ಪ್ರತಿ ವರ್ಷವೂ ಡಿಸೆಂಬರ್ ತಿಂಗಳ ಅಂತ್ಯವಾರದಲ್ಲಿ ಸರಿಸುಮಾರು ಇಪ್ಪತ್ತೈದರಿಂದ ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಭಾರತೀಯ ವಿದ್ಯಾಭವನ ಸಹಯೋಗದೊಂದಿಗೆ ಬೆಳಗಿನ ಜಾವ ಆರು ಗಂಟೆಗೆ ಕಾರ್ಯಕ್ರಮ ಸತತ ಮೂರು ದಿನಗಳ ಕಾಲ ಅಂತಾರಾಷ್ಟ್ರೀಯ ಕಲಾವಿದರಿಂದ ಸುಗಮ ಸಂಗೀತ, ಶಾಸ್ತ್ರೀಯ ಸಂಗೀತ, ಭರತನಾಟ್ಯ, ಶಿವನಿಗೆ ಪ್ರಿಯವಾಗಿರುವಂತಹ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಈ ಕಾ ಸುಧಾಮೂರ್ತಿ ಅಮ್ಮನವರ ಒಂದು ಆದರ್ಶದಲ್ಲಿ ಕಾರ್ಯಕ್ರಮ ಜರುಗ್ತದ.
ಆ ಟೈಮಲ್ಲಿ ಏನು ಜಾತ್ರೆ ಇರುತ್ತೆ ಗುರುಗಳೇ?
ಇಲ್ಲ, ಪ್ರತಿ ವರ್ಷವೂ ಇದನ್ನ ಸೆಲೆಕ್ಟ್ ಯಾಕೆ ಮಾಡಿದ್ರು ಅಂದ್ರೆ ಬೇಸಿಗೆ ಕಾಲ ಇರ್ತದೆ, ಯಾವುದೇ ತರಂತ ಈ ಹೊರಾಂಗಣ ಕಾರ್ಯಕ್ರಮದಲ್ಲಿ ನೋಡೋದಕ್ಕೆ ಭಕ್ತಾದಿಗಳ ಸಂಖ್ಯೆ ಹೆಚ್ಚಿಗೆ ಆಗುತ್ತೆ ಅನ್ನೋ ಸಲುವಾಗಿನೇ ಆ ತಿಂಗಳನ್ನ ಸೆಲೆಕ್ಟ್ ಮಾಡಿದ್ದು.
ಆಮೇಲೆ ಈ ದೇವಸ್ಥಾನದ ಜಾತ್ರೆ ಯಾವ ಟೈಮಲ್ಲಿ ಆಗುತ್ತೆ ಗುರುಗಳೇ?
ಇದು ಅಕ್ಷತೃತೀಯಾಗಿ ಹತ್ತನೆಯ ದಿವಸ ದಶಮಿ ತಿಥಿಯಲ್ಲಿ ಆಗುವಂತಹ ಜಾತ್ರಾ ಮಹೋತ್ಸವ. ಎಂಟು ದಿನಗಳ ಜಾತ್ರೆ. ಮೊದಲನೆಯ ದಿವಸ ಜಾತ್ರಾ ಮಹೋತ್ಸವ, ಮರುದಿನ ಕಡುಬಿನ ಕಾಳಗ ಹಾಗೂ ಅತಿ ಕಡಿಯ ಮೂರನೇ ದಿವಸ ಓಕಳಿ ಕಾರ್ಯಕ್ರಮ. ಅದಕ್ಕಿಂತ ಪೂರ್ವದಲ್ಲಿ ಐದು ದಿವಸ ಭಗವಂತನ ಉತ್ಸವ ಮೂರ್ತಿಯನ್ನ ಉಚ್ಚಯನ ಬಂಡಿಯ ಮುಖಾಂತರವಾಗಿ ಉತ್ತರ ದ್ವಾರದ ಮಂಟಪದಿಂದ ಮುಖ್ಯ ಬಜಾರ್ ಮಾರ್ಕೆಟ್ನಲ್ಲಿರುವಂತಹ ಸೋಮೇಶ್ವರನ ಪಾದಗಟ್ಟಿ ಹತ್ರ ಒಂದು ಪಲ್ಲಕ್ಕಿ ಉತ್ಸವ ಮುಖಾಂತರವಾಗಿ ಉಚ್ಚೈನ ಬಂಡಿಯ ಮುಖಾಂತರವಾಗಿ ಸೇವೆಯನ್ನ ಜರುಗ್ತಾ ಇರ್ತದೆ. ಇನ್ನು ಈ ದೇವಸ್ಥಾನ ಸುಧಾಮೂರ್ತಿ ಅಮ್ಮನವರು ಜೀರ್ಣೋದ್ಧಾರ ಮಾಡಿದ್ದಲ್ಲದೆ ಈ ರೀತಿ ಒಂದು ಒಳ್ಳೆಯ ಸಂಸ್ಕೃತಿ ಕಾರ್ಯಕ್ರಮ ಕೊಟ್ಟರು. ಅದರ ಜೊತೆಗೆ ಸುಧಾಮೂರ್ತಿ ಅಮ್ಮನವರು ಯಾವ ರೀತಿ ಒಂದು ಬದಲಾವಣೆ ತಂದ್ರು, ಅರ್ಚಕರ ವತಿಯಿಂದ ಹಾಗೂ ಊರಿನ ಗ್ರಾಮರ ವತಿಯಿಂದ ಒಂದು ನೂತನ ಒಂದು ಹೊಸ ಬದಲಾವಣೆ ಆಯ್ತು ದೇವಸ್ಥಾನದೊಳಗ. ಆ ಬದಲಾವಣೆನೇ ಈ ದೇವಸ್ಥಾನದ ಒಂದು ಮಹತ್ವವನ್ನು ಪಡೆದಿದೆ. ಯಾವುದಂದ್ರೆ, ಈ ದೇವಸ್ಥಾನಕ್ಕೆ ಬರುವಾಗ ಉದ್ದಿನ ಕಡ್ಡಿ ಕರಪುರವನ್ನ ತ್ಯಜಿಸಿ ಒಂದು ಲೋಟ ಅಕ್ಕಿಯನ್ನು ಕೊಡಿಸಿ ಈ ಒಂದು ಲೋಗವನ್ನ ಮಾಡಿದ್ದು. ಪ್ರತಿ ಸೋಮವಾರ ಸುಮಾರು ಹನ್ನೊಂದು ವರ್ಷಗಳ ಹಿಂದ್ಗಡೆ ಪ್ರತಿ ಸೋಮವಾರ ಪಲ್ಲಕ್ಕಿ ಉತ್ಸವದಲ್ಲಿ ಐದು ಮಂದಿ ಭಾಗವಹಿಸ್ತಿದ್ದಿಲ್ಲ. ಇವತ್ತಿಗೆ ಸರಿ ಸುಮಾರು ಐದುನೂರಿಂದ ಹದಿನೈದು ನೂರು ಜನ ಪ್ರತಿ ಸೋಮವಾರ ಇರ್ತಾರ ಪಲ್ಲಕ್ಕಿ ಉತ್ಸವ ಆದ ನಂತರ. ಕಾರಣ ಅನ್ನದಾಸೋಹ ಮಾಡುವುದರಿಂದ.
ಸುಧಾಮೂರ್ತಿ ಅಮ್ಮನವ್ರು ನಮಗೆ ಹೆಂಗ ಹಬ್ಬ ಕೊಟ್ರು, ಆ ತಾಯಿ ಕೂಡ ನಾವು ಒಂದು ಹಬ್ಬ ಕೊಟ್ವಿ. ಆ ಹಬ್ಬದ ಹೆಸರೇ ಶಿವರಾತ್ರಿ. ಸುಧಾಮೂರ್ತಿ. ಶಿ ಅಂದ್ರೆ ಶಿವನ ಧ್ಯಾನವನ್ನು ಮಾಡೋದು, ವ ಅಂದ್ರೆ ವರವನ್ನು ಪಡೆಯೋದು, ರಾ ಅಂದ್ರೆ ರಾತ್ರಿ ಇಡೀ ಜಾಗರಣೆ ಮಾಡೋದು, ತ್ರಿ ಅಂದ್ರೆ ತ್ರಿಕಾಲ ಸಮಾಚಿಂತನೆ ಬಯಸುವುದು, ಸು ಅಂದ್ರೆ ಸುಧಾರಣೆಯನ್ನು ಮಾಡೋದು, ಧಾ ಅಂದ್ರೆ ಧಾರೆ ಎರೆಯೋದು, ಮೂ ಅಂದ್ರೆ ಮೂರ್ತಿಯಾಗಿ ರೂಪಿಸೋದು, ತ್ರಿ ಅಂದ್ರೆ ತ್ರಿಕಾಲ ಸಮಾಚಿಂತನೆಯನ್ನು ಬಯಸುವುದು. ಇವೆರಡು ಲೋಗೋ ಇಟ್ಟುಕೊಂಡು ಓಣಿಯ ಗುರು ಹಿರಿಯರು ಅರ್ಚಕರ ವತಿಯಿಂದ ಪ್ರತಿ ಶಿವರಾತ್ರಿ ಸಂಜೆ ಆರು ಗಂಟೆಯಿಂದ ಬೆಳಗಿನ ಜಾವ ನಾಲ್ಕು ಗಂಟೆಯವರೆಗೂ ಭಗವಂತನಿಗೆ ಶಿವನಿಗೆ ಬೇಕಾಗಿರುವಂತಹ ಸುಗಮ ಸಂಗೀತ, ಭರತನಾಟ್ಯ, ಶಿವ ಜಾಗರಣೆ ಉತ್ಸವ ಅಂತ ಇರ್ತೀವಿ. ಹೀಗಾಗಿ ಭಕ್ತಾದಿಗಳು ಬರುವ ದಿನಗಳಲ್ಲಿ ಶಿವರಾತ್ರಿ ಆಗಮಿಸ್ತಾ ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವಸ್ಥಾನಕ್ಕೆ ಶಿವ ಜಾಗರಣೆಯಲ್ಲಿ ಭಾಗವಹಿಸಿ. ಇನ್ನ ಈ ದೇವಸ್ಥಾನ ಕುಲದೇವರು ಹೊಂದಂತಹ ಭಕ್ತಾದಿಗಳಾಗಲಿ ಹಾಗೂ ಪರಸ್ಥಳದಲ್ಲಿರುವಂತಹ ಭಕ್ತಾದಿಗಳಲ್ಲಿ ಕಳಕಳಿ ವಿನಂತಿ, ಸಾಧ್ಯವಾದಷ್ಟು ಒಂದು ದೇವಸ್ಥಾನ ಒಂದು ಬದಲಾವಣೆ ತರಬೇಕಂದ್ರೆ ಬಹಳ ಶ್ರಮ ವಹಿಸೋದಂತದ. ಆ ಭಕ್ತಾದಿಗಳ ಸಹಕಾರ ಯಾವ ರೀತಿ ಇರ್ತದಂದ್ರ, ಪ್ರತಿ ನಿಮ್ಮ ಕುಲದೇವರ ವಾರದ ದಿವಸ ಒಂದು ಮುಷ್ಟಿ ಅಕ್ಕಿಯನ್ನ ಮಕ್ಕಳ ಕಡೆಯಿಂದ ಮೊಮ್ಮಕ್ಕಳ ಕಡೆಯಿಂದ ತೆಗೆದು ಇಟ್ಟು ನಿಮ್ಮ ಸುತ್ತಮುತ್ತಲು ಎಲ್ಲಿ ಅನ್ನದಾಸೋಹ ನಡೀತದ ತಮ್ಮ ಸೇವೆಯನ್ನು ಸಲ್ಲಿಸಬೇಕಾಗಿ ಕಳಕಳಿ ವಿನಂತಿ. ಸಮೀರ್ ಕೃಷ್ಣಾಜಿ ಪೂಜಾರ್, ಪ್ರಧಾನ ಅರ್ಚಕರು, ಲಕ್ಷ್ಮೇಶ್ವರ ಸೋಮೇಶ್ವರ ದೇವಸ್ಥಾನ. ಧನ್ಯವಾದಗಳು.
ತುಂಬಾ ಧನ್ಯವಾದಗಳು. ನಮ್ಮ ವೀಕ್ಷಕರಿಗೆ ಭಾರಿ ಉಪಯುಕ್ತವಾದ ಮಾಹಿತಿ ತಿಳಿಸ್ಕೊಟ್ರಿ. ನಿಮ್ಮ ಮಾತು ಕೇಳಿದ್ರೆ ನಮ್ಗೊಂಥರ ಖುಷಿ ಆಗುತ್ತೆ. ತುಂಬಾ ಅಚ್ಚುಕಟ್ಟಾಗಿ ನೀಟಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ ದೇವಸ್ಥಾನದ ಮಹಿಮೆನ. ಹಾಗೆ ಈ ನಿಮ್ಮ ಎದುರುಗಡೆ ಒಂದು ಫೋಟೋ ಇದೆ, ಇದೇ ರೀತಿ ಇರದ ಶಿವ?
ಹೌದು ಹೌದು, ಇದು ಅಲಂಕಾರರಹಿತ ಮೂರ್ತಿ.
ಹಾ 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 ಪಾರ್ವತಿ ದೇವಿ.
ನಂದಿ, ನಂದಿ ಮೇಲ್ಗಡೆ ಶಿವ, ಶಿವನ ಹಿಂಭಾಗದಲ್ಲಿ ಪಾರ್ವತಿ. ಈಗಿನ ಕಾಲದ ಉದಾಹರಣೆ ಕೊಡಬೇಕಾದ್ರೆ ಬೈಕ್ ಅಂದ್ರೆ ಗಾಡಿ ಒಳಗ ನಮ್ಮ ಧರ್ಮಪತಿಯ ಪತ್ನಿಯನ್ನು ಯಾವ ರೀತಿ ಹಿಂಭಾಗದಲ್ಲಿ ಕೂಡಿಸಿಕೊಂಡಿರ್ತೀವಿ, ಆಗಿನ ಕಾಲದಲ್ಲೇ ನಂದಿ ಶಿವ ಪಾರ್ವತಿ ಸಂಚಾರ ಮಾಡುವಂತಹ ವಿಗ್ರಹ.
ಹಾ ಹಾ ಲೋಕ ಸಂಚಾರ ಮಾಡಿರ್ತಾರ ಇದೆ.
ಹೌದು.
ಇದೊಂಥರ ವಿಶಿಷ್ಟ ನಮಗೆ. ನಾವು ನೋಡ್ದಂಗೆ ಸುಮಾರು ದೇವಾಲಯ ಓಡಾಡಿದ್ದೀನಿ ಗುರುಗಳೇ, ಈ ರೀತಿ ವಿಗ್ರಹ ಇರೋದು ಇಲ್ಲಿ ಮಾತ್ರ ಸಿಗೋದು. ನಮ್ಮ ವೀಕ್ಷಕರಿಗೂ ಕೇಳ್ಕೊತೀನಿ, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೀವು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ಒಳ್ಳೇದಾಗುತ್ತೆ. ಗುರುಗಳು ನಿಮಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಗುರುಗಳು.
ನಮಸ್ತೆ, ಧನ್ಯವಾದಗಳು.
ಸ್ನೇಹಿತರೆ, ಅರ್ಚಕರು ಹೇಳಿದ್ರಲ್ಲ, ಇದೇ ನೋಡಿ ಹೊಳಪಿನ ಕಂಬ. ನಮ್ಮ ಮನೆಗಳಲ್ಲಿ ದೃಷ್ಟಿ ಬೀಳಬಾರ್ದು ಅಂತ ಹೇಗೆ ದೃಷ್ಟಿಗೊಂಬೆ ಕಟ್ತೀವಿ, ಅದೇ ರೀತಿ ದೇವಾಲಯಕ್ಕೆ ಯಾವುದೋ ದೃಷ್ಟಿ ಆಗ್ಬಾರ್ದು ಅಂತ ಈ ಕಂಬನ ನಿರ್ಮಾಣ ಮಾಡಿದಾರಂತೆ. ಇದೇ ನೋಡಿ ಸ್ನೇಹಿತರೆ, ಅರ್ಚಕರು ಹೇಳಿದಾಗೆ ಕಬ್ಬಿಣವನ್ನು ಅಳವಡಿಸಿರುವಂತಹ ಕಂಬ. ಈ ದೇವಾಲಯಕ್ಕೆ ಯಾವುದೇ ರೀತಿ ಗುಡುಗು ಸಿಡ್ಲುಗಳಿಂದ ಹಾನಿಯಾಗಬಾರ್ದು ಅಂತ ಇದನ್ನ ಅಳವಡಿಸಿದ್ದಾರೆ ಅಂತ ಹೇಳ್ತಾರೆ. ನೋಡಿ, ಹಿಂದೆ ಟೆಕ್ನಾಲಜಿ ಹೇಗಿತ್ತು, ಹೇಗೆ ವಿಚಾರ ಶಕ್ತಿ ಇತ್ತು ಅಂತ. ಸ್ನೇಹಿತರೆ, ಅರ್ಚಕರು ನಮಗೆ ತಿಳಿಸ್ಕೊಟ್ಟ ಹಾಗೆ ಈ ದೇವಾಲಯದ ಸುತ್ತಲೂ ಪಂಚಲಿಂಗುಗಳ ಚಿಕ್ಕ ಚಿಕ್ಕ ಗುಡಿಗಳು ನಾವು ನೋಡೋಕ್ಕೆ ಇಲ್ಲಿ ಸಿಗುತ್ತೆ. ಈ ಗುಡಿಗಳು ಈ ದೇವಾಲಯದ ಭವ್ಯತೆಯನ್ನು ಮುಮ್ಮಡಿಗೊಳಿಸಿದವೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತರೆ, ಈ ದೇವಾಲಯದ ಹಿಂಭಾಗದಲ್ಲಿ ಆಯತಾಕಾರದಲ್ಲಿ ವಿಶಿಷ್ಟ ಮಾದರಿಯ ಒಂದು ಸುಂದರ ಪುಷ್ಕರಣಿ ಕೂಡ ನಮಗೆ ನೋಡೋಕ್ ಸಿಗುತ್ತೆ. ಈ ಸುಂದರ ಪುಷ್ಕರಣಿಯನ್ನು ಹನ್ನೊಂದನೇ ಶತಮಾನದಲ್ಲಿ ಗೌರಾಂಬಿಕಾ ಎಂಬ ಮಹಿಳೆ ನಿರ್ಮಿಸಿದ್ರು, ಕಟ್ಟಿಸಿದ್ರು ಅಂತ ನಮಗೆ ತಿಳಿದು ಬರುತ್ತೆ.
ಆ ಸ್ನೇಹಿತರೆ, ಈ ದೇವಸ್ಥಾನ ಆ, ಈ ಹಿಂದಿನ ಐದು ವರ್ಷದಲ್ಲಿ ನೀವು ನೋಡಿದ್ರೆ ಶಿಥಿಲಾವಸ್ಥೆಯಲ್ಲಿ ಸ್ಥಿತಿಯಲ್ಲಿ ಇತ್ತು. ಈ ದೇವಾಲಯವನ್ನು ಸುಮಾರು ಐದು ವರ್ಷದ ಹಿಂದ್ಗಡೆ ಇನ್ಫೋಸಿಸ್ ಸುಧಾಮೂರ್ತಿಯವರು ಐದು ಕೋಟಿ ವೆಚ್ಚದಲ್ಲಿ ಆ, ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿಸಿದ್ದಾರೆ. ಆ, ಅವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಅವರು ಮಾಡುವಂತಹ ಸಮಾಜಮುಖಿ ಕೆಲಸಗಳಲ್ಲಿ ಈ ದೇವಾಲಯಗಳು ಜೀರ್ಣೋದ್ಧಾರ ಕಾರ್ಯ ಏನಿದೆಯಲ್ಲ, ಆ, ಇದು ತುಂಬಾ ವಿಶಿಷ್ಟವಾಗಿದೆ. ಯಾಕಪ್ಪ ಅಂತಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಹಿಂದೂ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡಿ ಆ, ನಮ್ಮ ಹಿಂದೂ ಧರ್ಮನ ಉಳಿಸೋ ಕೆಲಸನ ಅವ್ರು ಮಾಡ್ತಿದ್ದಾರೆ. ಇವತ್ತು ಅವರಿಗೆ ಎಷ್ಟು ಹ್ಯಾಟ್ಸಪ್ ಹೇಳಿದ್ರು ಕಡಿಮೆ. ಬನ್ನಿ ಸ್ನೇಹಿತರೆ, ಅರ್ಚಕರು ತಿಳಿಸ್ಕೊಟ್ಟ ಹಾಗೆ ತಾಯಿ ಲಜ್ಜೆಗೌರಿ ಅಮ್ಮನವರ ಆ, ವಿಶಿಷ್ಟತೆ, ಆಮೇಲೆ ಆ ಮಹಾ ತಾಯಿಯ ಮಹಾತ್ಮೆ ನಮಗೇನೋ ತಿಳಿಸ್ಕೊಟ್ರು ಗುರುಗಳು. ಆ ತಾಯಿನ ನಿಮಗೆ ದರ್ಶನ ಮಾಡಿಸ್ತೀನಿ ಆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ. ಆ, ಬನ್ನಿ ದರ್ಶನ ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಆ, ಬನ್ನಿ, ಆ, ತಾಯಿ ಲಜ್ಜೆಗೌರಿ ಅಮ್ಮನವರ ವಿಗ್ರಹ ನಿಮಗೆ ಕಾಣ್ತಿದೆ ಅನ್ಕೋತೀನಿ, ಯಾಕಂದ್ರೆ ಇಲ್ಲಿ ಸರಿಯಾಗಿ ಲೈಟಿಂಗ್ ವ್ಯವಸ್ಥೆ ಇಲ್ಲ. ಆ, ನೋಡಿ, ದರ್ಶನ ಮಾಡ್ಕೊಳ್ಳಿ. ನೋಡಿ ಎಷ್ಟು ವಿಶಿಷ್ಟವಾಗಿದೆ ಈ ಗುಡಿ ಅಂದ್ರೆ, ಚಾಲುಕ್ಯ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ ಇದು. ಆ, ಬನ್ನಿ ಸ್ನೇಹಿತರೆ, ಆ, ಪಂಚಲಿಂಗಗಳಲ್ಲಿ ಇನ್ನೂ ಹಲವಾರು ಗುಡಿಗಳಿವೆ, ಚಿಕ್ಕ ಚಿಕ್ಕ ಗುಡಿಗಳು, ಅವನು ನಿಮಗೆ ದರ್ಶನ ಮಾಡಿಸ್ತೀನಿ. ನೋಡಿ, ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಆ, ಸ್ನೇಹಿತರೆ, ಈಗ ನಿಮ್ಗೊಂದು ಫೋಟೋ ತೋರಿಸ್ತೀನಿ ನೋಡಿ. ಇದು ಆ, ಹಳೆ ದೇವಸ್ಥಾನ ಹೇಗಿತ್ತು, ಈ ಜೀರ್ಣೋದ್ಧಾರ ಆದ್ಮೇಲೆ ಹೇಗಾಗಿದೆ ಅದು ಇದನ್ನು ನೋಡ್ಬೋದು, ನೋಡಿದ್ರೆ ಗೊತ್ತಾಗುತ್ತೆ. ಸ್ನೇಹಿತರೆ, ಈ ದೇವಸ್ಥಾನದ ಆವರಣದಲ್ಲಿ ಆ, ವಿಘ್ನೇಶ್ವರನ ಆ, ಮ್, ಆ, ದರ್ಶನ ಕೂಡ ನೀವು ಮಾಡ್ಬೋದು. ಆ ಮೂರ್ತಿ ಕೂಡ ಇದೆ, ನಿಮಗೆ ಈಗ ತೋರಿಸ್ತಿದ್ದೀನಲ್ಲ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಅಂದ್ರೆ ಸರ್ವ ವಿಘ್ನಗಳ ನಿವಾರಕ ವಿಘ್ನೇಶ್ವರ. ನಾವು ಯಾವುದೇ ಕೆಲಸಕ್ಕೂ ಹೋದ್ರೂ ಕೂಡ ಒಂದು ದರ್ಶನ ಮಾಡ್ಕೊಂಡು ಹೋದ್ರೆ ಎಲ್ಲ ಕೆಲಸಗಳು ಸಕ್ಸಸ್ ಆಗ್ತವೆ ಅಂತ ನಂಬಿಕೆ ನಂದು. ಆ, ಬನ್ನಿ ಆ, ನೋಡೋಣ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಹಲ ಹಲವಾರು ಶಿಲಾಶಾಸನಗಳನ್ನ ನೀವು ನೋಡ್ಬೋದು. ಯಾಕಂದ್ರೆ ಇದೊಂದು ಇತಿಹಾಸ ಪ್ರಸಿದ್ಧ ಪುರಾತನ ದೇವಸ್ಥಾನ ಆಗಿರೋದ್ರಿಂದ ಇದು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಆದಂತಹ ದೇವಸ್ಥಾನ. ಇದೊಂದು ಹಿಸ್ಟ್ರಿ ಇತಿಹಾಸ ಹೊಂದಿರುವಂತಹ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಹಲವಾರು ಶಾಸನಗಳು ನೋಡಕ್ ಸಿಗುತ್ತೆ. ಈಗ ನಿಮ್ಗೆ ತೋರಿಸ್ತಿದ್ದೀನಲ್ಲ ನೋಡಿ, ಎಷ್ಟು ಶಾಸನಗಳು ಇಲ್ಲಿ ನೀವು ಕಾಣ್ಬೋದು ಅಂತ. ನೋಡಿ, ಎಷ್ಟು ಸುಂದರವಾಗಿದೆ ಇದು. ಬನ್ನಿ ಸ್ನೇಹಿತರೆ, ಪಂಚಲಿಂಗ ಗುಡಿಗಳಲ್ಲಿ ಇನ್ನುಳಿದ ಲಿಂಗುಗಳ ದರ್ಶನ ಮಾಡಿಸ್ತೀನಿ. ಇವಾಗ ಚಂದ್ರಮೌಳೇಶ್ವರ ಆ, ಲಿಂಗು ದೇವರನ್ನ ದರ್ಶನ ಮಾಡಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ನೋಡಿ, ದರ್ಶನ ಮಾಡ್ಕೊಳ್ಳಿ. ಹೇಗಿದೆ, ಕತ್ಲಿದೆ, ಕಾಣ್ತಿದೆ ಅನ್ಕೋತೀನಿ. ಆ, ಹೇಗೆ ಬರ್ತಿದೆ ನಮ್ಮ ವಿಡಿಯೋ ತೋರಿಸಿ ನೋಡಿ. ಇದು ಹೊರಗಡೆ ಭಾಗದಲ್ಲಿರುವಂಥ ಲಿಂಗು. ಬನ್ನಿ, ಈ ಕಡೆ ಭಾಗದಲ್ಲಿ ದ ಶ್ರೀ ದಂಡೇಶ್ವರ ದೇವಸ್ಥಾನ ಈಶ್ವರ ಲಿಂಗು ಇದೆ. ಬನ್ನಿ, ಅದನ್ನು ಕೂಡ ನಿಮಗೆ ದರ್ಶನ ಮಾಡಿಸ್ತೀನಿ. ಇಲ್ಲೇ ತುಂಬಾ ಕತ್ಲಿದೆ ನೋಡಿ, ಕಾಣ್ತಿದೆ ಅನ್ಕೊಂತೀನಿ, ಕತ್ಲಿದೆ.
ನೋಡಿ, ಇವಾಗ ಕಾಣ್ತಾ ಇದೆ, ದರ್ಶನ ಮಾಡ್ಕೊಳ್ಳಿ. ಆ, ನೋಡಿ ಎಷ್ಟು ಸ್ವಚ್ಛವಾಗಿ ನೀಟಾಗಿ ಮೇಂಟೈನ್ ಮಾಡಿದರೆ ದೇವಸ್ಥಾನ ಅಂದ್ರೆ ನೋಡೋಕ್ಕೆ ಖುಷಿ ಆಗುತ್ತೆ ನಮಗೆ. ನೋಡಿ, ಇಲ್ಲಿ ಒಂದು ಈಶ್ವರ ದೇವಸ್ಥಾನ, ಈಶ್ವರ ಲಿಂಗು ಕೂಡ ಇದೆ. ಬನ್ನಿ, ಅದನ್ನು ಕೂಡ ಆ, ದರ್ಶನ ಮಾಡಿಸ್ತೀನಿ. ಅದೊಂದು ವಿಶಿಷ್ಟವಾಗಿದೆ. ನೋಡಿ, ಎಷ್ಟು ದೊಡ್ಡ ಗಾತ್ರದಲ್ಲಿ ಇದೆ ಈ ಶಿವಲಿಂಗು. ಆ, ತುಂಬಾ ಚೆನ್ನಾಗಿ ಇದೆ ಅಂತ ಅನ್ಕೋತೀನಿ, ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ನೋಡಿ, ದೇವಸ್ಥಾನದ ಮುಂಭಾಗ, ಇಲ್ಲಿಂದಾನೇ ಒಳಗಡೆ ಹೋಗ್ಬೇಕು ನೀವು ದೇವಸ್ಥಾನಕ್ಕೆ, ಆವಾಗಲೇ ತೋರಿಸಿದ್ನಲ್ಲ ಸ್ನೇಹಿತರೆ. ಇವಾಗ ನೋಡ್ತಿದ್ದೀರಲ್ಲ, ಈ ವಿಘ್ನೇಶ್ವರನ ಮೂರ್ತಿ ಏನು ಕಲ್ಲಿನ ಮೇಲಿದೆ. ಆ ಈ ಜಾಗದಲ್ಲೇ ಕುತ್ಕೊಂಡು ಆದಿಕವಿ ಪಂಪರು ಈ ಪುಲಿಗೆರೆಯಲ್ಲಿ ಅಂದ್ರೆ ಈಗಿನ ಲಕ್ಷ್ಮೇಶ್ವರದಲ್ಲಿ ಕಾವ್ಯ ರಚನೆ ಮಾಡಿದ್ದಾರೆ ಎಂದು ಆ, ಉಲ್ಲೇಖಿಸಲಾಗಿದೆ ಇತಿಹಾಸದಲ್ಲಿ. ಆ, ಬನ್ನಿ ಆ, ಬನ್ನಿ ಸ್ನೇಹಿತರೆ, ಆವಾಗಲೇ ಹೇಳಿದ್ನಲ್ಲ ನಾನು, ಇಲ್ಲಿ ಪುಷ್ಕರಣಿ ಕೂಡ ಇದೆ ಅಂತ ಹೇಳಿದ್ನಲ್ಲ, ಅದನ್ನ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ನೋಡಿ, ಇದೇ ಪುಷ್ಕರಣಿ. ಇಲ್ಲಿಂದನೇ ಬಂದು ಮುಂದೆ ಮೆಟ್ಲಿದಾವೆ, ಮೆಟ್ಲಿಂದ ಬಂದು ನೋಡಿ ಈ ರೀತಿ ಕಾಣುತ್ತೆ. ನೋಡಿ, ತುಂಬಾ ಆಳವಾದಂತಹ ಆ, ಪುಷ್ಕರಣಿ ಇದು. ಎಷ್ಟು ಸುಂದರವಾಗಿದೆ ನೋಡಿ. ಆ, ಬೇರೆ ದೇವಸ್ಥಾನಗಳಲ್ಲಿ ಇಷ್ಟು ಆಳವಾದ ಪುಷ್ಕರಣಿ ನಿಮಗೆ ನೋಡಕ್ ಸಿಗಲ್ಲ. ನೋಡಿ ಎಷ್ಟು ಸುಂದರವಾಗಿದೆ.